ಆ ದೇವರ ಕೋಲ್ಯಾಗ ದೊಡ್ಡ ಇಂಥ ಇಂಥ ಗಾಡಿ ಇತ್ತು. ಮುಂದೆ ಅವ್ರ ಮಕ್ಕಳು ಎಲ್ಲರೂ ಬೇರೆ ಬೇರೆ ಆದರು, ಕಡ್ಯಾಕಾದರು, ಮುಂದೆ ಪಾಲಾದರು. ಪಾಲಾಗನ ಮುಂದೆ ಒಂದು ಬಾವಿ ಇತ್ತು. ಬಾವಿಗೆ ಒಂದು ಗಡಿಗೆ ನೀರು ಜಗ್ಲಾಕ. ಆ ಗಡಿಗೆಗೆ ಹಿಂಗೆ ಪಾಲು ಮಾಡಿದ್ರು. ಅಚ್ಚಿ ಕಡೆ ಒಬ್ಬನಿಗೆ, ಈಚೆ ಕಡೆ ಒಬ್ಬನಿಗೆ ಹಿಂಗೆ ಪಾಲಾದು. ಈಗ ಗಾಡಿಗಳು ಅಡ್ಡ ತಿಡ್ಡ ಇದ್ದು. ಈಗ ಪಾಲಾದಾಗ ಏನು ಮಾಡಬೇಕು ಅನ್ನೋಣ, ಇವ್ರು ಏನಂದ್ರು, ನಮಗೆ ಬೇಕಾಗಿರೋ ಖೋಲಿಗಳು ನಾವು ಕಟ್ಟಿಸ್ಕೋತೀವಿ ಅಂತ ಮಹಾರಾಜರ ಮರಿಮೊಮ್ಮಗ ಆಗ್ತಕ್ಕಂಥ ರಂಗರಾವ್ ದೇಶಪಾಂಡೆ ಅವರು ಇಲ್ಲಿ ಟ್ರಸ್ಟಿ ಆಗಿದ್ರು. ಅವ್ರು ನಮ್ಮ ತಂದೆಯವ್ರಿಗೆ ಅಂದರು, ನಾವಂತೂ ಊರಾಗಿರಲ್ಲ, ನಾವೆಲ್ಲ ಬೆಂಗಳೂರಿಗೆ ಇರ್ತೀವಿ, ನಿಮ್ಮ ಪಾಡಿಗೆ ನೀವು ಅದನ್ನೆಲ್ಲ ಒಡೆದು ಕಟ್ಟ್ರಿ ಅಂತ. ಆಳುಗಳು ಹಚ್ಚಿ ಆ ಗಾಡಿ ಕೆಡೋದು ನಡೆದಿತ್ತು. ಗಾಡಿ ಹಿಂಗೆ ಪೈಸಾಗದಿ ಒಂದು ಮಾರಕ್ಕಿಂತ ದೊಡ್ಡ ಗಾಡಿ ನಡು ಫಳ್ ಹತ್ತು ಆಳುಗಳಿಗೆ. ಆಳುಗಳ ತಲೆಗೆ ಏನು ಹಾರೂರ್ ಮನೆ ಅದ, ಒಳಗೆ ಯಾರು ಹಂಡೆ ಪಂಡೆ ಸಿಗ್ತಾವ ಅಂತ ಹೊಡ್ಕೋತ ನಮ್ಮ ಅಪ್ಪ ಹೇಳಕ್ ಬಂದ್ರು.
ಹಾಂ ಹಾಂ.
ಡಾಕ್ಟ್ರ್ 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 ಬರ್ರಿ, ಫಳ್ ಹತ್ತದ, ಒಳಗೆ ಕಟ್ ಕಟ್ ಅವಾಜ್ ಬರ್ಲಕತ್ತದ, ಯಾನ್ರೆ ಆದ ಬರ್ರಿ ಅಂತ ನಮ್ಮ ತಂದೆಯವ್ರು ಎದ್ದು ಹೋದ್ರು. ಒಳಗೆ ಇಟ್ಟೆ ಒಂದು ಸಣ್ಣ ಜಾಗ, ಅದ್ರದಾಗ ಎರಡು ಗೂಟು ಸಿಕ್ಸಿತ್ತು. ಮ್ಯಾಲ ಒಂದು ಕಟ್ಟೋದು ಒಂದು ದಾರ. ಮಹಾರಾಜ ರಾತ್ರಿ ಬಾರಾಗಲ್ಲಿ ಹೋಗಿ ಒಂದು ಕೈ ಈ ಹುಟ್ಟಿನ ಮೇಲೆ ಇಟ್ಟು, ಒಂದು ಕೈ ಈ ಹುಟ್ಟಿನ ಮೇಲೆ ಇಟ್ಟು, ಜುಟ್ಟ ಮ್ಯಾಲ ಕಟ್ಟಿ ಬಾರಾದಿಂದ ಮೂರರ ತನಕ ಒಂದು ಕಾಲ ಮೇಲೆ ನಿಂತು ಧ್ಯಾನ ಮಾಡ್ತಾರೆ.
ಹ್ಞೂ. ಧ್ಯಾನ.
ಆ ಜಾಗ ಅಲ್ಲಿ ಒಂದು ದಾಸಬೋಧ ಇಟ್ಟಿತ್ತು.
ಹಾಂ
ಭಾವಸಾಹೇಬ್ ಮಹಾರಾಜರದು.
ಒಂದು ಸಣ್ಣ ಮಣ್ಣಿನ ಭಾವಸಾಹೇಬ್ ಮಹಾರಾಜರು ಸಣ್ಣ ಒಂದು ಪಣತಿ, ಆ ಪಣತಿಗೆ ಬೆಳಕನಾಗ ಕೂತು ದಾಸಬೋಧ.
ಹಾಂ.
ಆಗಿನ ಕಾಲಕ್ಕೆ ಪುಸ್ತಕ ಬರ್ತಿತ್ತಲ್ಲ, ಕಾಗದ ಬರ್ತಿತ್ತು.
ಹೌದು.
ಆ ಕಾಗದ ಇದೆ. ಅಲ್ಲಿ ಒಳಗಿರ್ತಕ್ಕಂಥ ಎಲ್ಲ ಸಾಮಾನುಗಳು ಇವೆ.
ಹಾಂ ಹಾಂ.
ಇವೆಲ್ಲ ಅಲ್ಲಿ ಒಳಗೆ ಸಿಗ್ತಕ್ಕಂಥ ಸಾಮಾನುಗಳು. ಇದು ದಾಸಬೋಧ ಏನದ, ಮಹಾರಾಜರ ಸ್ಪರ್ಶ ಆಗಿರೋ ದಾಸಬೋಧ. ಇದು ಉದುಬತ್ತಿ ಹಚ್ಚೋದು ಕೂಡ ಮಹಾರಾಜರು ಸ್ವತಃ ಬಳಸೋದೇ. ಇದು ಮಣ್ಣಿನ ಪಣತಿ ಕೂಡ ಅದೇ. ಈ ಜಪಮಾಲೆ ಕೂಡ ಮಹಾರಾಜರು ಸ್ವತಃ ನೇರವಾಗಿ ಕೈದಿಂದ ಜಪ ಮಾಡ್ತಕ್ಕಂಥ ಮಾಲೆ. ಆ ಝಾಂಜಗಳು ಕೂಡ ಮಹಾರಾಜರ ಪ್ರವಚನಕ್ಕೆ ಕೈ ಮೇಲೆ ಕೈಯಾಗ ತೊಗೊಂಡು ದಾಸಬೋಧ ನಿರೂಪಣೆ ಮಾಡುವಾಗ ಏನು ಬಳಸ್ತಿದ್ರು ಅವೇ ಇವು ಚಿಪ್ಪಳಿಗಳು.
ಹಾಂ, ಆವಾಗಿನ.
ರಾಜಾಧಿರಾಜ ಸದ್ಗುರುನಾಥ್ ಮಹಾರಾಜ್ ಕಿ ಜೈ.
ಗುರುನಾಥ್ ಮಹಾರಾಜ್ ಕಿ ಜೈ. ತಲೆ ಮೇಲೆ. ಹ್ಞೂ.
ತಲೆ ಮೇಲೆ ದಾಸಬೋಧ ಇಟ್ಕೊಡ್ತೀನಲ್ಲ.
ಹ್ಞೂ.
ಇದೆಲ್ಲ ಒಂದು ಓರಿಯೆಂಟಲ್ ರಿಸರ್ಚ್ ಲೈಬ್ರರಿ ಅಂತ ಇರ್ತದೆ, ಹಳೆಯ ಪುಸ್ತಕಗಳ ಸಂವರ್ಧನೆ ಮಾಡ್ತಕ್ಕಂಥ ವಿಭಾಗ ಭಾರತ ಸರ್ಕಾರದ್ದು. ಅವ್ರ ಹತ್ರ ಒಯ್ದು ಬಿಟ್ಟು ಅದನ್ನು ಇಲ್ಲೆಲ್ಲ ಸರಿ ಮಾಡಿಸಿ ಅವೆಲ್ಲ ಸ್ಟೆಬಿಲೈಸ್ ಮಾಡಿದ್ದೇವೆ. ಇದನ್ನು ತಲೆ ಮೇಲೆ ಇಡ್ತೇನೆ, ಒಂದೊಂದು ಫೋಟೋ ತಗೋಬೇಕು, ಒಂದು 5 ಓವಿ ತಾವು ಓದಬೇಕು ಅಂತ ತಮ್ಮಲ್ಲಿ ಮನವಿ. ಮರಾಠಿ ಓದ್ತೀರಿ?
ಹಾಂ, ಓದ್ತಾನೆ.
ಅದರ ಸದ್ಗುರುನಾಥ್ ರಾಜ್ ಕಿ ಜೈ.
ರಾಜಾಧಿರಾಜ ಸದ್ಗುರುನಾಥ್ ಶ್ರೀ ಭಾವುಸಾಹೇಬ್ ಮಹಾರಾಜ್ ಕಿ ಜೈ. ರಾಜಾಧಿರಾಜ ಸದ್ಗುರುನಾಥ್ ಶ್ರೀ ಭಾವುಸಾಹೇಬ್.
ರಾ ಸದ್ಗುರುನಾಥ್.
ನನಗೆ ಯಾಕ್ರಿ ಅಪ್ಪ, ಮಹಾರಾಜರಿಗೆ ಬಿಡ್ರಿ, ನನಗೆ ಯಾಕೆ? ರಾಜಾಧಿರಾಜ ಸದ್ಗುರುನಾಥ್ ಶ್ರೀ ಭಾವುಸಾಹೇಬ್ ಮಹಾರಾಜ್ ಕಿ ಜೈ. ತಪ್ಪು ನನಗೆ ಯಾಕ್ರಿ?
ಇರ್ಲಿ ಇರ್ಲಿ ಇರ್ಲಿ.
ಮಹಾರಾಜರ
ಸಂತ ಸ್ತವನ ಅಥವಾ ಸದ್ಗುರು ಸ್ತವನ ಕೂತು ಅಲ್ಲಿ ಕೂತು ಸಂತ ಸ್ತವನ ಅಥವಾ ಸದ್ಗುರು ಸ್ತವನ ಒಂದನೇ ದಶಕನಾಗ ನಾಲ್ಕನೇ ಅಥವಾ ಐದನೇ ಸಮಾಸ 5 ಇವು ಹೋದ್ರಿ.
ಸಮರ್ಥರ ದರ್ಶನ ಮಾಡಿಸ್ಲಾಕ್ತೀರಿ.
ಕಾಗದ ಎಲ್ಲ ಸಿಕ್ಕಿಲ್ಲ, ಹಿಂದೆ ಮುಂದವ ನೋಡ್ಕೊಂಡು ಯಾವುದೋ ಒಂದು 5 ಓವಿ ಓದಿದ್ರೆ ಮಹಾರಾಜರಿಗೆ ಮುಟ್ಟಿರೋ ದಾಸ ಓದೋದು ಸಮಾಧಾನ ನಮಗೆಲ್ಲರಿಗೆ ಸಿಗ್ತದೆ. ಕೂತು ಹೋದ್ರೆ ಆಗನ ಒಳಗೆ ಇಟ್ಬಿಡು.
ನಮಸ್ಕಾರ.
ಇಲ್ಲ.